ಹಾಯ್, ಹಲೋ, ನಮಸ್ತೆ. Welcome to my YouTube channel PrabhuIQ. Prabhu I Q YouTube ಚಾನಲ್ಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ಟೂಡೆಂಟ್ಸ್, ಇವತ್ತಿನ ಕ್ವಶನ್ ಪೇಪರ್ ನೋಡಿ, ಅಗ್ನಿವೀರ ಪ್ರೀವಿಯಸ್ ಕ್ವಶನ್ ಪೇಪರ್ನ ಸೊಲ್ಯೂಷನ್ ಮಾಡ್ತಾ ಇದ್ದೇವೆ. ಇದು ಯಾವಾಗಿನ ಅಂದರೆ ಇಪ್ಪತ್ತ್ಮೂರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಂಥ shift one examination. So students, already ನೋಡಿ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ನಡೆದಂಥ ನಾಲ್ಕೈದು ಕ್ವಶನ್ ಪೇಪರ್ನ ಡಿಸ್ಕಷನ್ ಮಾಡಿದ್ದೀನಿ, ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಹೋಗ್ಬಿಟ್ಟು ಶೇರ್ ಮಾಡಿ, ಜೊತೆಗೆ ಲೈಕ್ ಮಾಡಿ. ಓಕೆ ಸ್ಟೂಡೆಂಟ್, ನೋಡಿ ಇವಾಗ ಹದಿನೈದು ಕ್ವಶನ್ಸ್ ಮಾಡ್ತಾ ಇದ್ದೀನಿ, ಇಂಪಾರ್ಟೆಂಟು, ಇಪ್ಪತ್ತ್ಮೂರು ಏಪ್ರಿಲ್ ಬಂದಿರುವಂಥದ್ದು. ಸೊ ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಅದ್ರ ಜೊತೆಗೆ ಬೆಲ್ ಐಕನ್ನ ಒತ್ತಿ ಅಂತ ಹೇಳ್ತಾ, ಯಾಕಂದರೆ ನಾನು ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರ್ತಾ ಹೋಗುತ್ತೆ ಯಾವುದೇ ವಿಡಿಯೋದು ಹಾಕಿದರೆ. ಓಕೆ, let start ಮಾಡೋಣ. ಫಸ್ಟ್ ಕ್ವಶನ್ ನೋಡಿ, what is the decimal form of eleven divided by hundred? ಏನು ಹೇಳ್ತಿದ್ದಾನೆ? ಸೊ ಲೆವೆನ್ಗೆ ನೂರನ್ನ ಭಾಗಾಕಾರ ಮಾಡಿದಾಗ ದಶಮಾಂಶದಲ್ಲಿ ಎಷ್ಟು ಬರುತ್ತೆ ಅಂತ ಕ್ವಶನ್ ಕೇಳಿದ್ದಾನೆ. ಸಿಂಪಲ್, ಇದರಲ್ಲಿ ಏನಿಲ್ಲ ನೋಡಿ ಸ್ಟೂಡೆಂಟ್ಸ್, ಲೆವೆನ್ಗೆ ಹನ್ನೂರ್ಲೆ ಭಾಗಾಕಾರ ಮಾಡಿದ್ರೆ ಎಷ್ಟು ಬರುತ್ತೆ ಅಂತ ಕ್ವಶನ್ ಕೇಳಿದ್ದಾನೆ. ಸೊ ಸಿಂಪಲ್, ಏನಾಗುತ್ತೆ, ಹನ್ನೊಂದಕ್ಕೆ ನೂರ್ಲೆ ಭಾಗಾಕಾರ ಮಾಡಿದ್ರೆ ಎಷ್ಟು ಜೀರೋ ಇದಾವೆ ಇಲ್ಲಿ? ಎರಡು ಜೀರೋ. ಅಂದ್ರೆ ನೀವು ಏನು ಮಾಡಬೇಕು, ಎರಡು ಸ್ಥಾನ ಬಿಟ್ಟು ಏನು ಕೊಡಬೇಕು, ಪಾಯಿಂಟ್ ಕೊಡಬೇಕು. ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಡ್ಬೇಕಂದ್ರೆ ಜೀರೋ ಪಾಯಿಂಟ್ ಲೆವೆನ್ ಆಗುತ್ತೆ. ಜೀರೋ ಪಾಯಿಂಟ್ ಲೆವೆನ್ ಏನಾಗುತ್ತೆ, ಆನ್ಸರ್ ಆಗುತ್ತೆ. ಸರ್ ನಮಗೆ ಡಿಟೇಲ್ ಆಗಿ ಹೇಳಿ ಅಂತಂದರೆ, ಸೊ ಡಿಟೇಲ್ ಆಗಿ ಹೇಳ್ಬೇಕಪ್ಪ ಅಂದ್ರೆ ನಿಮಗೆ, ಸೊ ಸಿಂಪಲ್ ಏನು ಹೇಳ್ತಿದ್ದಾನೆ ಇವನು, ಹನ್ನೊಂದಕ್ಕೆ ನೂರಲ್ಲೇ ಭಾಗಾಕಾರ ಮಾಡಿ ಅಂತ ಹೇಳ್ತಿದ್ದಾನೆ. ಓಕೆ, ನೂರಲ್ಲಿ ಭಾಗಾಕಾರ ಅನ್ಬೇಕಾದ್ರೆ ನೋಡಿ ಹನ್ನೊಂದು ಚಿಕ್ಕ ಸಂಖ್ಯೆ ಇದೆ. ಫಸ್ಟ್ ಏನು ಮಾಡ್ಬೇಕು ನಾವು, ಪಾಯಿಂಟ್ದಿಂದ ಏನು ಮಾಡ್ಬೇಕು, ಜೀರೋನ ತಗೋಬೇಕು. ಓಕೆ, ಅಂದರೆ ನೂರು ಒಂದಲೇ ನೂರಾಗುತ್ತೆ ಸರ್. ನೆಕ್ಸ್ಟ್ ಎಷ್ಟು ಉಳಿತು, ಬಾ ಜೀರೋ ಒನ್ ಜೀರೋ ಆಯಿತು, ಹೌದಾ? ಹತ್ತು ಉಳಿತು ಅಂದರೆ ಮತ್ತೆ ಪಾಯಿಂಟ್ ಕೊಟ್ಟು ಜೀರೋ ತೊಯ್ತಾರೆ, ಮತ್ತೆ ನೂರು ಒಂದಲೇ ನೂರು. ಹಾಗಾಗಿ ಏನಾಗುತ್ತೆ ಆನ್ಸರ್ ಪಾಯಿಂಟ್ ಲೆವೆನ್ ಏನು ಬರುತ್ತೆ ನಮ್ಮದು ಆನ್ಸರ್ ಬರುತ್ತೆ. ಹಾಗಾಗಿ ಪಾಯಿಂಟ್ ಲೆವೆನ್ ಏನಾಗುತ್ತೆ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ನೆಕ್ಸ್ಟ್ ನೋಡ್ರಿ, what will be the score of girls who secure seventy percent of the marks out of four hundred? ಅಂದರೆ ನೋಡಿ ಸ್ಟೂಡೆಂಟ್ಸ್, ಒಂದು ಎಕ್ಸಾಮಿನೇಷನ್ ಇದೆ, ಎಷ್ಟಿದೆ total marks, four hundred marks ಇದೆ. ಫೋರ್ ಹಂಡ್ರೆಡ್ ಮಾರ್ಕ್ಸ್ ಏನಿದೆ ಎಕ್ಸಾಮಿನೇಷನ್ ಇದೆ. ಇದರಲ್ಲಿ ಅವಳು ಎಷ್ಟು ತೊಗೊಂಡಿದ್ದಾಳೆ, ಸೆವೆಂಟಿ ಪರ್ಸೆಂಟ್ ಮಾರ್ಕ್ಸ್ ತೊಗೊಂಡಿದ್ದಾಳೆ, ಸೆವೆಂಟಿ ಪರ್ಸೆಂಟ್ ಮಾರ್ಕ್ಸ್ ತೊಗೊಂಡಿದ್ದಾಳೆ. ಹಾಗಾದರೆ ಅವಳು ಏನು ಕೇಳ್ತಿದ್ದಾರೆ, what will be the score? ಹಾಗಾದರೆ ಸಿಂಪಲ್ ಏನು ಮಾಡಬೇಕು, ನಾಲ್ಕುನೂರಕ್ಕೆ ಸೆವೆಂಟಿ ಪರ್ಸೆಂಟ್ ತೆಗೆದುಬಿಡಿ, ಫೋರ್ ಹಂಡ್ರೆಡ್ ಸರ್, ಗುಣಾಕಾರ ಎಪ್ಪತ್ತು ಪರ್ಸೆಂಟ್ ಅಂದರೆ seventy divided by hundred. So ನೋಡ್ರಿ, ಈ ಜೀರೋ ಈ ಜೀರೋ ಇತ್ತು, ಈ ಜೀರೋ ಈ ಜೀರೋ ಇತ್ತು, ಎಷ್ಟು ನಲ್ವತ್ತೇಳು ಎಷ್ಟಾಗುತ್ತೆ, forty into seven, forty into seven ಮಾಡಿ ನಾಲ್ಕೇಳೆ, ಸೊ ಎರಡು ನೂರ ಎಂಬತ್ತು. ಸೊ ಆನ್ಸರ್ ಏನು ಬರುತ್ತೆ, ಎರಡು ನೂರ ಎಂಬತ್ತು ಏನಾಗುತ್ತೆ, ರೈಟ್ ಆನ್ಸರ್ ಆಗುತ್ತೆ. ಕ್ಲಿಯರಾ?
ನೆಕ್ಸ್ಟ್ ನೋಡಿ, ಹಾಂ ನೆಕ್ಸ್ಟ್ ನೋಡಿ students, what is the result of simplifying the expression twenty four divided by into bracket three into two ಅಂತ ಕೇಳ್ತಾನೆ. ಸಿಂಪಲ್ ನೋಡಿ, ಏನಿದೆ ಬೋರ್ಡ್ ಮಾಸ್ ಮೇಲಿದೆ ಕ್ವಶನ್ ಸರ್. ನೋಡಿ, twenty four twenty four divided by so twenty four divided by three into two. So ಏನಿದೆ twenty four divided by three into two ಇದೆ. ಸೊ ಬೋರ್ಡ್ ಮಾಸ್ ರೂಲ್ಸ್ ಪ್ರಕಾರ ಏನು ಮಾಡ್ಬೇಕು, ಫಸ್ಟು ಬ್ರಾಕೆಟ್ ಸೊಲ್ಯೂಷನ್ ಮಾಡ್ಬೇಕು ಸರ್. ಹಾಗಾಗಿ ಟ್ವೆಂಟಿ ಫೋರ್ ಡಿವೈಡೆಡ್ ಬೈ ಮೂರೆಡ್ಲೆ ಆರಾಗುತ್ತೆ. ಹಾಗಾಗಿ ಇಪ್ಪತ್ನಾಲ್ಕಕ್ಕೆ ಆರ್ಲೆ ಭಾಗಾಕಾರ ಮಾಡಿದ್ರೆ ಆರೊಂದಲೇ ಆರು ನಾಲ್ಕಲೆ ಇಪ್ಪತ್ನಾಲ್ಕು. ಸೊ ಆನ್ಸರ್ ಏನು ಬರುತ್ತೆ, ಫೋರ್ ಬರುತ್ತೆ. ನೆಕ್ಸ್ಟ್ ನೆಕ್ಸ್ಟ್ ನೋಡಿ, what is the fraction form of point six four? What is the fraction form of point six four? ನೋಡಿ ಸ್ಟೂಡೆಂಟ್ಸ್, ಇದು ಫಸ್ಟ್ ಕ್ವಶನ್ದು ಉಲ್ಟಾ ಕ್ವಶನ್ ಕೇಳಿದಾನೆ. ಮುಂಚೆ ಏನು ಕೊಟ್ಟಿದ್ದ, ನಾರ್ಮಲ್ ಫ್ರ್ಯಾಕ್ಷನ್ ಕೊಟ್ಟು ಏನು ಕೇಳಿದ್ದ, ನೀವು ಪಾಯಿಂಟಲ್ಲಿ ಕಂಡುಹಿಡಿ ಅಂದಿದ್ದ. ಇವಾಗ ನೋಡಿ ಪಾಯಿಂಟಲ್ಲಿ ಕೊಟ್ಟು ವಾಪಸ್ ಫ್ರ್ಯಾಕ್ಷನ್ ಕೇಳ್ತಾರೆ. ಅಂದರೆ ಪಾಯಿಂಟ್ ಸಿಕ್ಸ್ಟಿ ಫೋರನ್ನು ನನಗೆ ಏನು ಮಾಡಬೇಕು, ಇದನ್ನು ಆ ಡೆಸಿಮಲ್ ಇರೋದನ್ನು ಫ್ರ್ಯಾಕ್ಷನ್ ಕನ್ವರ್ಟ್ ಮಾಡಂದಿದ್ದಾನೆ. ಸೊ ಸಿಂಪಲ್ ನೋಡಿ, point sixty four point sixty ಫೋರನ್ನು decimal ನೋಡೋಕೆ ನೋಡಿ ಇಲ್ಲಿ ಎಷ್ಟು ಪಾಯಿಂಟ್ ಸಿಕ್ಸ್ಟಿ ಫೋರ್ ಇದೆ ಅಲ್ಲ, ಇದನ್ನು ನಮ್ಗೆ ಏನು ಮಾಡಬೇಕು, ಕನ್ವರ್ಷನ್ ಮಾಡ್ಬೇಕಂದ್ರೆ ಪಾಯಿಂಟ್ ಬಿಟ್ಟು ಎಷ್ಟು ಜೀರೋ, ಪಾಯಿಂಟ್ ಬಿಟ್ಟು ಎಷ್ಟು ಸ್ಥಾನ ಇದೆ, ಎರಡು ಸ್ಥಾನ ಇದೆ. ಹಂಗಾಗಿ ಏನು ಮಾಡ್ತೀನಿ ನಾನು ಇವಾಗ ಅರವತ್ನಾಲ್ಕು ಡಿವೈಡೆಡ್ ಬೈ ನೂರು, ಹೌದಾ? ಫ್ರ್ಯಾಕ್ಷನ್ ಮತ್ತು ನೋಡಿ ವಾಪಸ್ ಈ ಎರಡು ಜೀರೋ ಸ್ಥಾನ ಕೊಟ್ಟರೆ ಪಾಯಿಂಟ್ ಸಿಕ್ಸ್ಟಿ ಫೋರ್ ಬರುತ್ತೆ. ಹಾಗಾಗಿ ಅರವತ್ನಾಲ್ಕು ಬೈ ನೂರು ಆಯಿತು ಸರ್. ನೆಕ್ಸ್ಟ್ ನೋಡಿ, ಪಾಸಿಬಲ್ ಎಲ್ಲೆಲ್ಲಿ ಕಟ್ತಾ ಇದೆ ಬಿಡ್ರಿ, ನಾಲ್ಕರ ಮಗ್ಗಿ ತಗೋ ಬರುತ್ತಾ, ನಾಲ್ಕರ ಮಗ್ಗಿಲೆ ಟ್ರೈ ಮಾಡಿರಿ. ಓಕೆ, ನಾಲ್ಕು ಒಂದಲೇ ನಾಲ್ಕು ಸರ್, ನಾಲ್ಕು ಒಂದಲೇ ನಾಲ್ಕು ಎಷ್ಟು ಉಳಿತು, ನಾಲ್ಕಾರ್ಲೆ ಇಪ್ಪತ್ನಾಲ್ಕು. ಕೆಳಗಡೆ ನಾಲ್ಕು ಎಷ್ಟಲೇ ಹೋಗುತ್ತೆ, ಇಪ್ಪತ್ತೈದು. ಅಂದರೆ ಎಷ್ಟು ಬಂತು ಸರ್ ಆನ್ಸರ್, ಹದಿನಾರು ಬೈ ಇಪ್ಪತ್ತೈದು. ಸೊ ಫ್ರ್ಯಾಕ್ಷನಲ್ಲಿ ಹೇಳಿ ಅಂದರೆ ಆನ್ಸರ್ ಏನಾಗುತ್ತೆ, ಹದಿನಾರು ಬೈ ಇಪ್ಪತ್ತೈದು, ಪಾಯಿಂಟ್ ಸಿಕ್ಸ್ಟಿ ಫೋರು. ನೆಕ್ಸ್ಟ್ ನೋಡಿ, what is the H C F highest common factor of two and three? ನೋಡಿ ಸ್ಟೂಡೆಂಟ್ಸ್, ಪ್ರತಿಯೊಂದು ಶಿಫ್ಟಲ್ಲಿ highest common factor H C F ಬಗ್ಗೆ ಕ್ವಶನ್ ಬಂದಿದೆ. ಸಿಂಪಲ್ ನೋಡಿ, ಇದರಲ್ಲಿ ಏನೂ ಇಲ್ಲ, ಎರಡು ಮತ್ತು ಮೂರರ ಮಸ ಕಂಡುಹಿಡಿ ಎಂದಿದ್ದಾನೆ. ಎರಡು ಮೂರರ ಮಸ ಏನಾಗುತ್ತೆ ಸ್ಟೂಡೆಂಟ್ಸ್, ಎರಡರ ಮಗ್ಗಿಲಿನೂ ಒಂದು ಹೋಗಲ್ಲ, ಮೂರರ ಮಗ್ಗಿಲು ಹೋಗಲ್ಲ, ಎರಡು ಮೂರು ಒಂದೇ ಮಗ್ಗಿಲಿ ಬರೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಈಗ ಮಸ ಏನಾಗುತ್ತೆ, ಸಿಂಪಲ್ ಒಂದಾಗುತ್ತೆ. So H C F equal to ಏನಾಗುತ್ತೆ, ಒಂದಾಗುತ್ತೆ. ಸೊ ಆನ್ಸರ್ ಏನು ಬರುತ್ತೆ, ಒಂದು. Next, what is the average of hundred and two hundred? Simple ನೋಡಿ ಸ್ಟೂಡೆಂಟ್ಸ್, ಸರಾಸರಿ ಕಂಡುಹಿಡಿ ಅಂದಿದ್ದಾನೆ ಎರಡು ಸಂಖ್ಯೆಗಳದು. ಸೊ ನಿಮ್ಗೆ ಗೊತ್ತಿರಬೇಕು, ಎವರೇಜ್ ಈಕ್ವಲ್ ಟು ಏನಾಗುತ್ತೆ, total sum of sum divided by sum of numbers divided by total num numbers. Simple. ಯಾಗಾದ್ರೆ ನೋಡಿ, ನೂರು ಮತ್ತು ಎರಡುನೂರು ಕೂಡಿಸಿ ಎಷ್ಟಾಗುತ್ತೆ, ಮುನ್ನೂರು ಆಗುತ್ತೆ. ಎಷ್ಟು ಸಂಖ್ಯೆಗಳಿದ್ದಾವೆ, ಎರಡು ಸಂಖ್ಯೆಗಳು. ಮುನ್ನೂರಕ್ಕೆ ಎರಡರಲ್ಲಿ ಭಾಗಾಕಾರ ಮಾಡಿದ್ರೆ ಎಷ್ಟು ಬರುತ್ತೆ, ನೂರ ಐವತ್ತು. ಹಾಗಾಗಿ ಆನ್ಸರ್ ಏನಾಗುತ್ತೆ, ನೂರ ಐವತ್ತು ಸರಾಸರಿ.
Next, what is the average of first four even natural number? ನೋಡಿ ಸ್ಟೂಡೆಂಟ್, ಮತ್ತೆ ಸರಾಸರಿ ಮೇಲಿದೆ. ನಾಲ್ಕು even four even natural number ಅಂದರೆ ನಾಲ್ಕು ಸಮ ಸಂಖ್ಯೆಗಳ ಸರಾಸರಿ ಕಂಡುಹಿಡಿ ಎಂದಿದ್ದಾನೆ. ಸೊ ಸಿಂಪಲ್ ನೋಡಿ, ನಾಲ್ಕು ನ್ಯಾಚುರಲ್ ಸರಾಸರಿ ನೈಸರ್ಗಿಕ ಯಾವ್ಯಾವ ಅಂದರೆ ಎರಡು ಸರ್, ನಾಲ್ಕು ಸರ್, ಆರು ಸರ್, ಎಂಟು ಸಮ ಸಂಖ್ಯೆಗಳು ಹುಡುಕ್ಬೇಕು, ಹೌದಾ? ಎರಡು, ನಾಲ್ಕು, ಆರು, ಎಂಟು. ಯಾಕೆ ನಾಲ್ಕು ಅಂತ ಹೇಳಿದಾನೆ. ಹಾಗಾಗಿ ನಮಗೇನು ಎವರೇಜ್ ಇವಾಗಲೇ ಡಿಸ್ಕಷನ್ ಮಾಡಿದೀವಿ, ಸಮ್ ಮಾಡಬೇಕು, ಅದ್ರ ಡಿವೈಡೆಡ್ ಬೈ ಎಷ್ಟು ಸಂಖ್ಯೆಗಳು ಅಷ್ಟು. ಸಿಂಪಲ್ ನೋಡಿ, ಇಲ್ಲಿ ಏನಾಗುತ್ತೆ, ಪ್ಲಸ್ ಇವಕ್ರ ಮಧ್ಯೆ ಪ್ಲಸ್ ಹಾಕಿ ಪ್ಲಸ್ ಡಿವೈಡೆಡ್ ಬೈ ಎಷ್ಟು ಇದ್ದಾವೆ, ನಾಲ್ಕು. ಸಿಂಪಲ್ ಕೂಡಿಸಿ ಎಷ್ಟಾಗುತ್ತೆ, ಎಂಟು ಆರು ಹದಿನಾಲ್ಕು, ಹದಿನಾಲ್ಕು ಹದಿನಾಲ್ಕು ನಾಲ್ಕು ಹದಿನೆಂಟು ಎರಡು ಇಪ್ಪತ್ತು ಡಿವೈಡೆಡ್ ಬೈ ನಾಲ್ಕು ಆಯ್ತು, ನಾಲ್ಕು ಒಂದ್ಲೆ ನಾಲ್ಕೈದ್ಲೆ. ಹಾಗಾಗಿ ಸರಾಸರಿ ಎಷ್ಟು ಬರುತ್ತೆ, ಐದು ಬರುತ್ತೆ. ನೆಕ್ಸ್ಟ್ ನೆಕ್ಸ್ಟ್ ನೋಡಿ, what is the simple interest if the principal amount is R S two hundred, the rate of interest eight percent and the time from two year. Simple ಕೊಟ್ಟಿದ್ದಾನೆ ನೋಡಿ ಸ್ಟೂಡೆಂಟ್ಸ್, ಪ್ರಿನ್ಸಿಪಲ್ ಕೊಟ್ಟಿದ್ದಾನೆ ಎಷ್ಟು, ಎರಡು ನೂರು ರೂಪಾಯಿ. ಅದೇ ನಂತರ ರೇಟ್ ಕೊಟ್ಟಿದ್ದಾನೆ ಎಷ್ಟು, ಎಂಟು ಪರ್ಸೆಂಟೇಜ್. ಆಮೇಲೆ ಏನು ಕೊಟ್ಟಿದ್ದಾನೆ, ಟೈಮ್ ಕೊಟ್ಟಿದ್ದಾನೆ ಎಷ್ಟು, ಎರಡು ವರ್ಷ. ಸಿಂಪಲ್ ಫಾರ್ಮುಲಾ ಹಾಕ್ರಿ, S I is equal to P T R divided by hundred. Simple principal ಎಷ್ಟಿದೆ, ಎರಡು ನೂರು, ರೇಟ್ ಎಷ್ಟಿದೆ, ಎಂಟು percent into two divided by hundred. ಎರಡು ಜೀರೋ ಎರಡು ಜೀರೋ ಆಯಿತು. ಗುಣಾಕಾರ ಮಾಡಿ, ಎರಡು ಎಂಟ್ಲೆ ಹದಿನಾರು, ಹದಿನಾರು ಎರಡ್ಲೆ ಮೂವತ್ತೆರಡು. ಹಾಗಾದರೆ ಸರಳ ಬಡ್ಡಿ ಎಷ್ಟಾಗುತ್ತೆ, ಸಿಂಪಲ್ ಇಂಟ್ರೆಸ್ಟ್ ಅಂದರೆ ಮೂವತ್ತೆರಡು. Simple. Next, how many vertices are there in rectangle? Simple ನೋಡಿ ಸ್ಟೂಡೆಂಟ್ಸ್, ಇದರಲ್ಲಿ ಏನೂ ಇಲ್ಲ. ಫಸ್ಟ್ ಆಫ್ ಆಲ್ ರೆಕ್ಟ್ಯಾಂಗಲ್ ಅಂದ್ರೆ ಏನ್ರಿ, ಆಯತ. ವರ್ಟೈಸಸ್ ಅಂದರೆ ಇವು ಏನಿರ್ತಾವಲ್ಲ, ಮೂರು ಎರಡು ಬಾಹುಗಳು ಸಂಧಿಸಿರುವಂಥ ಶೃಂಗಗಳಂತ ಕರೀತಾರೆ ಇವಕ್ಕೆ. ತುದಿ, ಇವುಗಳಲ್ಲಿ ಈ ತುದಿಗಳ ಸಂಖ್ಯೆಯನ್ನು ಹೇಳಂದಿದ್ದಾನೆ. ಹಾಗಾದ್ರೆ ಎಷ್ಟಾಗುತ್ತಪ್ಪ, ನಾಲ್ಕು. ಸಿಂಪಲ್, ಅರ್ಥ ಆಗ್ತಾ ಇದ್ದಾನೆ. ಇವನ್ ಇವರ್ ಇನ್ನೊಂದು ಎಕ್ಸಾಂಪಲ್ ಬೇಕಂದ್ರೆ, ಈಗ ತ್ರಿಭುಜದ ಶೃಂಗ ಅಂದ್ರೆ ವರ್ಟೈಸಸ್ ಹೇಳಿ ಅಂದ್ರೆ ಎಷ್ಟಾಗುತ್ತೆ, ಇದು ಒಂದು ಎರಡು ಮೂರು ಈ ಟೈಪ್ ಕೇಳಿದಾನೆ. ಬಟ್ ನಮಗೆ ಕೇಳಿರೋ ಕ್ವಶನ್ ಏನು, ರೆಕ್ಟ್ಯಾಂಗಲ್. ರೆಕ್ಟ್ಯಾಂಗಲ್ ಅಲ್ಲಿ ಎಷ್ಟಿದೆ, ಒಂದು ಎರಡು ಸರ್ ಮೂರು ಸರ್ ನಾಲ್ಕು. ಹಾಗಾಗಿ ಆನ್ಸರ್ ಏನಾಗುತ್ತೆ, ನಾಲ್ಕು. ಇಷ್ಟು ಸಿಂಪಲ್ ಆಗಿ ಕ್ವಶನ್ ಇದೆ. ನೆಕ್ಸ್ಟ್ ಹತ್ತನೇ ಕ್ವಶನ್ ನೋಡಿ, what is the perimeter of rectangle that has the length of two centimetre and breadth of three centimetre? Simple ನೋಡಿ, ಮತ್ತೆ ರೆಕ್ಟ್ಯಾಂಗಲ್ ಮೇಲಿದೆ. ರೆಕ್ಟ್ಯಾಂಗಲ್ ಅಂದ್ರೆ ಏನ್ರಿ, ಆಯತ. ಏನೇನು ಕೊಟ್ಟಿದ್ದಾನೆ ಕ್ವಶನ್ ಅಲ್ಲಿ, ಬ್ರೆತ್ ಬ್ರೆತ್ ಕೊಟ್ಟಿದ್ದಾನೆ ಎಷ್ಟಪ್ಪ, ಮೂರು ಸೆಂಟಿಮೀಟರ್ ಬ್ರೆತ್ ಕೊಟ್ಟಿದ್ದಾನೆ. ಲೆಂತ್ ಎಷ್ಟು ಕೊಟ್ಟಿದ್ದಾನೆ, ಲೆಂತ್ ಕೊಟ್ಟಿದ್ದಾನೆ ಎರಡು ಸೆಂಟಿಮೀಟರ್. ಹಾಗಾದ್ರೆ ನಿಮಗೇನು ಕೇಳಿದಾನೆ, ಪೆರಿಮೀಟರ್ ಕೇಳಿದಾನೆ. ಪೆರಿಮೀಟರ್ ಈಕ್ವಲ್ ಟು ಏನಾಗುತ್ತೆ ನೋಡಿ, ಸಿಂಪಲ್ ಸ್ಟೂಡೆಂಟ್ಸ್, ಎರಡು ಎಲ್ ಎರಡು ಬಿ, ಹೌದಾ? ಪೆರಿಮೀಟರ್ ಅಂದರೆ ಇದರ ಸುತ್ತಳತೆ. ಸರ್ ನೋಡಿ, ಎರಡು ಎಲ್ ಇದಾವೆ, ಎರಡು ಬಿ ಇದಾವೆ. ಸಿಂಪಲ್ ಪೆರಿಮೀಟರ್ ಈಕ್ವಲ್ ಟು ಏನಾಗುತ್ತೆ, two L plus two B. ಅದೇ ಥರ ಟು ಎಲ್ ಅಂದರೆ ಎರಡು ಪ್ಲಸ್ ಟು ಬಿ ಅಂದರೆ ಮೂರಾಗುತ್ತೆ. ಹಾಗಾಗಿ ಎರಡು ಎರಡ್ಲೆ ನಾಲ್ಕು ಪ್ಲಸ್ ಮೂರು ಎರಡ್ಲೆ ಆರು, ಆರು ನಾಲ್ಕು ಅಂದರೆ ಎಷ್ಟಾಗುತ್ತೆ, ಹತ್ತು ಸೆಂಟಿಮೀಟರ್ ಏನಾಗುತ್ತೆ ಸುತ್ತಳತೆ. ಕ್ಲಿಯರ್ ಆಯ್ತಾ? ಹತ್ತು ಸೆಂಟಿಮೀಟರ್ ಏನಾಗುತ್ತೆ ಸುತ್ತಳತೆ.
Next, express each of the following ratio in its simplest form ಅಂತ ಕೇಳಿದಾನೆ. ಓಕೆ, ನೋಡಿ, ಅನುಪಾತ ಕೊಟ್ಟಿದ್ದಾನೆ ಮೂರು ಮೀಟರ್ ಅನುಪಾತ ತೊಂಬತ್ತು ಸೆಂಟಿಮೀಟರ್. ಏನು ಕೊಟ್ಟಿದ್ದಾನೆ? ಮೂರು ಮೀಟರ್ ಅನುಪಾತ ತೊಂಬತ್ತು ಸೆಂಟಿಮೀಟರ್. ನೋಡಿ ಸ್ಟೂಡೆಂಟ್, ಯಾವಾಗಲೂ ನಾನು ಹೇಳ್ತಿಲ್ಲ, ಅನುಪಾತ ಅಂದ್ರೆ ಹೆಂಗಿರ್ಬೇಕಂದ್ರೆ ಎರಡೂ ಯೂನಿಟ್ಗಳು ಸೇಮ್ ಇರಬೇಕು. ಅಂದರೆ ಇಲ್ಲಿ ಮೀಟರ್ ಕೊಟ್ಟರೆ ಈ ಸೈಡು ಮೀಟರ್ ಇರ್ಬೇಕು ಸರ್, ಇಲ್ಲಿ ಕೆ ಜಿ ಕೊಟ್ಟರೆ ಇಲ್ಲಿ ಏನಿರಬೇಕು, ಕೆ ಜಿ ಇರಬೇಕು ಸರ್. ಓಕೆ, ಸೆಂಟಿಮೀಟರ್ ಕೊಟ್ಟರೆ ಇಲ್ಲಿ ಏನಿರಬೇಕು, ಸೆಂಟಿಮೀಟರ್ ಇರಬೇಕು. ಇದಕ್ಕೇನಂತಾರೆ? ಅನುಪಾತದ ನಿಯಮ. ಬಟ್ ಇಲ್ಲಿ ನೋಡಿ, ಇಲ್ಲಿ ಮೀಟರ್ ಕೊಟ್ಟಿದ್ದಾನೆ, ಇಲ್ಲಿ ಸೆಂಟಿಮೀಟರ್ ಕೊಟ್ಟಿದ್ದಾನೆ. ಸೊ ಹಾಗಾಗಿ ಏನಾಗುತ್ತೆ, ಇದು ಕನ್ವರ್ಷನ್ ಮಾಡ್ಕೊಳ್ಳೇಬೇಕು. ಸೊ ಇದೇನು ಮೂಲ ನಿಯಮ. ಸೊ ಹಾಗಾದ್ರೆ ಸರ್, ಒಂದು ಮೀಟರ್ ಅಂದ್ರೆ ಎಷ್ಟು ಸೆಂಟಿಮೀಟರ್ ಅಪ್ಪ ನಿಮ್ಗೆ ಗೊತ್ತಿರಬೇಕು. ಬಟ್ ಕ್ವಶನಲ್ಲಿ ಏನು ಕೊಟ್ಟಿದ್ದಾನೆ, ತ್ರೀ ಮೀಟರ್ ಅನುಪಾತ ನಮಗೇನು ಕನ್ವರ್ಷನ್ ಮಾಡಿದಾನೆ, ನೈಂಟಿ ಸೆಂಟಿಮೀಟರ್ ಕ್ವಶನ್ ಇದೆ. ಓಕೆ, ಸೊ ನಾನೇನು ಹೇಳ್ತೀನಿ, ಒಂದು ಮೀಟರ್ ಈಕ್ವಲ್ ಟು ಎಷ್ಟಪ್ಪ, ನೂರು ಸೆಂಟಿಮೀಟರ್. ನಾವೇನು ಮಾಡಿದೆ, ಸೆಂಟಿಮೀಟ್ರಲ್ಲಿ ಕನ್ವರ್ಟ್ ಮಾಡ್ಕೊಂಡ್ಬಿಡೋಣ, ನಮಗೆ ಕರೆಕ್ಟಾಗಿ ಬರುತ್ತೆ. ಹಾಗಾದರೆ ಮೂರು ಮೀಟರ್ ಅಂದರೆ ಎಷ್ಟು ಸೆಂಟಿಮೀಟರ್ ಆಗುತ್ತೆ? ಮುನ್ನೂರು ಸೆಂಟಿಮೀಟರ್. ಓಕೆ ಸರ್, ಆಮೇಲೆ ಇದು ತೊಂಬತ್ತು ಸೆಂಟಿಮೀಟರ್. ನೋಡಿ, ಇವಾಗ ಎರಡು ಸೆಂಟಿಮೀಟರ್ಗಳು ಒಂದಾಯ್ತಾ? ಸೊ ಇವಾಗ ಯೂನಿಟ್ದೇನು ಪ್ರಾಬ್ಲಮ್ ಆಗಲ್ಲ. ನೆಕ್ಸ್ಟ್ ನೋಡಿ, ಸೆಂಟಿಮೀಟರ್ ಸೆಂಟಿಮೀಟರ್ ಕ್ಯಾನ್ಸಲ್ ಆಯಿತು, ಈ ಜೀರೋ ಈ ಜೀರೋ ಕ್ಯಾನ್ಸಲ್ ಆಯಿತು, ಉಳಿತೇನು ಸರ್ ಮೂವತ್ತು ಅನುಪಾತ ಒಂಬತ್ತು. ಈಗ ನೋಡಿ ಯಾವ ಮಗ್ಗಿಲಿ ಹೋಗುತ್ತೆ, ಮೂರು ಮಗ್ಗಿ, ಮೂರು ಹತ್ತಲೇ ಮೂವತ್ತು, ಮೂರು ಮೂರಲೇ ಒಂಬತ್ತು, ಅಂದರೆ ಅನುಪಾತ ಎಷ್ಟು ಬಂತು, ಹತ್ತು ಅನುಪಾತ ಮೂರು ಏನಾಗುತ್ತೆ ರೈಟ್ ಆನ್ಸರ್. ನೆಕ್ಸ್ಟ್ ನೋಡಿ, if a person A completes a task in fifteen days, what percentage of the task would be completed if they work for six days? ನೋಡಿ ಸ್ಟೂಡೆಂಟ್ಸ್, ಒಬ್ಬ ವ್ಯಕ್ತಿ ಒಬ್ಬ ವ್ಯಕ್ತಿ ನೋಡಿ ಹದಿನೈದು ದಿನಗಳಲ್ಲಿ ಕೆಲಸ ಮುಗಿಸಬಲ್ಲ, ಹದಿನೈದು ದಿನಗಳು ಬೇಕಾಗುತ್ತೆ. ಬಟ್ ವ್ಯಕ್ತಿ ಮಾಡಿದ್ದೇ ನೀವು ಇವಾಗ ಆರು ಕೆಲಸ ಕಂಪ್ಲೀಟ್ ಮಾಡಿದ್ದಾನೆ ಅಂದರೆ ಎಷ್ಟು ಪರ್ಸೆಂಟೇಜ್ ಕೆಲಸ ಕಂಪ್ಲೀಟ್ ಪರ್ಸೆಂಟೇಜಲ್ಲಿ ಹೇಳ್ತಿದ್ದಾನೆ. ಹದಿನೈದು ಕೆಲಸದಲ್ಲಿ ಆರು ಕೆಲಸ ಮಾಡ್ಯಾನ ಅಂದರೆ ಸರ್ ಆರು ಕೆಲಸ ಮಾಡ್ಯಾನ ಅಂತ ಹೇಳ್ತಾರೆ. ಬಟ್ ಕ್ವಶನ್ ಏನು ಕೇಳ್ತಾನೆ, ಪ್ರತಿಶತದಲ್ಲಿ ಎಷ್ಟು ಮುಗಿಸಿದ್ದಾನೆ ಅಂತ ಕೇಳ್ತಿದ್ದಾರೆ. ಸಿಂಪಲ್ ನೋಡಿ ಸ್ಟೂಡೆಂಟ್ಸ್, ಏನು ಮಾಡಬೇಕು, what the percentage of the task would be completed if the work for six days ಅಂದರೆ ಆರು ಮುಗಿಸಿರೋ ಕೆಲಸ, ಟೋಟಲ್ ಇರೋ ಕೆಲಸ ಎಷ್ಟು ಸರ್, ಹದಿನೈದು ಗುಣಾಕಾರ ನೂರು, ಪರ್ಸೆಂಟೇಜ್ ಕಂಡುಹಿಡಿಬೇಕು, ನೂರು ಮಾಡ್ಬೇಕು ಸರ್. ಸಿಂಪಲ್ ಕಟ್ತಾ ನೋಡಿ, ಐದು ಮೂರಲೆ ಹದಿನೈದು, ಐದು ಇಪ್ಪತ್ತು, ನೆಕ್ಸ್ಟ್ ಮೂರು ಒಂದಲೇ ಮೂರೆರಡು, ಎರಡು ಎರಡಲೆ ಎರಡು ಇಪ್ಪತ್ತಲೆ ಎಷ್ಟಾಗುತ್ತೆ, ಟೂ ಇಂಟು ಟ್ವೆಂಟಿ ಅಂದರೆ ಸರ್ ಸರ್ ಫಾರ್ಟಿ ಪರ್ಸೆಂಟ್ ಅಂದರೆ ನಲ್ವತ್ತು ಪರ್ಸೆಂಟ್ ಕೆಲಸನ ಕಂಪ್ಲೀಟ್ ಮಾಡಿದಾನಂತೆ. ಅರ್ಥ ಆಯ್ತಾ? ಅಂದರೆ ಆರು ಕೆಲಸ ಮಾಡಿದ್ದ, ಮಾಡಬೇಕಾಗಿದ್ದೆಷ್ಟು ಹದಿನೈದು. ಸೊ ಹದಿನೈದರಲ್ಲಿ ಆರು ಕೆಲಸ ಮಾಡಿದಾನಂದ್ರೆ ನಮಗೇನು ಕಂಡುಹಿಡಿ ಅಂದಿದ್ರು, ಪ್ರತಿಶತದಲ್ಲಿ ಕಂಡುಹಿಡಿದ್ರು ಅಂದ್ರೆ ಆನ್ಸರ್ ಫಾರ್ಟಿ ಪರ್ಸೆಂಟ್. ನೆಕ್ಸ್ಟ್ ನೋಡಿ, How many zeros are there in the squares of hundred? ನೋಡಿ, ಸಿಂಪಲ್ ಕ್ವಶನ್, ಇದರಲ್ಲಿ ಏನೂ ಇಲ್ಲ. ನೂರನ್ನು ಸ್ಕ್ವೇರ್ ಮಾಡಿದಾಗ ಅದರಲ್ಲಿ ಎಷ್ಟು ಸೊನ್ನೆಗಳು ಇರ್ತಾವಂತ ಕ್ವಶನ್ ಕೇಳಿದಾನೆ. ಸಿಂಪಲ್ ನೋಡಿ, ಏನು ಹಂಡ್ರೆಡನ್ನು ಸ್ಕ್ವೇರ್ ಮಾಡಿದ್ರೆ ಇದರ ಅರ್ಥ ಏನಪ್ಪ? ನೂರರ ವರ್ಗ ಅಂದ್ರೆ ಹೆಂಗೆ ಬರ್ಕೋತೀರ? ನೂರು ಇಂಟು ನೂರು ಅಂದರೆ ಎಷ್ಟು ಸೊನ್ನೆ ಅದು? ಒಂದು, ಎರಡು, ಮೂರು, ನಾಲ್ಕು ಸರ್. ಹತ್ತು ಸಾವಿರ ರೂಪಾಯಿ, ಹತ್ತು ಸಾವಿರ ಬರುತ್ತೆ ನೂರರ ವರ್ಗ ಅಂದರೆ. ಸಿಂಪಲ್, ಎಷ್ಟು ಸೊನ್ನೆಗಳದು? ಸೊ ಸಿಂಪಲ್, ನಾಲ್ಕು ಸೊನ್ನೆಗಳು. ಸೊ ನೋಡಿ ಎಷ್ಟು ಈಸಿ ಕ್ವಶನ್ ಇದೆ. ನೆಕ್ಸ್ಟ್, ಹತ್ತು people, if ten people complete a task in twenty days, how many days will it take for five percent to complete the same work? Simple, time and work ಮೇಲಿದೆ, ಸಮಯ ಮತ್ತು ಕೆಲಸ ಮೇಲಿದೆ. ಎಮ್ ಡಿ ಎಚ್ ಫಾರ್ಮುಲಾ ಮೇಲೆ ಬರುತ್ತೆ. ಹೆಂಗೆ ಸರ್? ಹತ್ತು ಪೀಪಲ್ಸ್ ಎಷ್ಟು ದಿನ ತೊಗೊಂಡಿದ್ದಾರೆ ಒಂದು ಕೆಲಸ ಮಾಡೋಕ್ಕೆ? ಇಪ್ಪತ್ತು ಕೆಲಸ, ಇಪ್ಪತ್ತು ದಿನ ತೊಗೊಂಡಿದ್ದಾರೆ. ಅದೇ ಥರ how many days ಅಂದರೆ ಐದು ಜನ ಕೆಲಸ ಮಾಡಿದರೆ ಎಷ್ಟು ದಿನ ತಗೋತಾರ ಅಂತ ಸಿಂಪಲ್ ಕೇಳಿದಾರೆ. ಸಿಂಪಲ್ ನೋಡಿ, ಹಾಗಾದರೆ ಹತ್ತು ಇಂಟು ಇಪ್ಪತ್ತು ಡಿವೈಡೆಡ್ ಬೈ ಐದು ಈಕ್ವಲ್ ಟು ಡಿ ಆಗುತ್ತೆ. ಐದು ಅಂದರೆ ಐದು ಎರಡ್ಲೆ ಅಂದರೆ ಎಷ್ಟು ಉಳಿತಪ್ಪ? ಡಿ is ಕೊಟ್ಟು ಇಪ್ಪತ್ತೆರಡಲೆ ಸರ್ ನಲ್ವತ್ತು ದಿನ. ನಲ್ವತ್ತು ದಿನಗಳಲ್ಲಿ ಏನಾಗುತ್ತೆ? ಕೆಲಸ ಕಂಪ್ಲೀಟ್ ಆಗುತ್ತೆ. ನೋಡಿ ಕೊನೆ question, what is the number which when reduced by eight equals twenty six? ನೋಡಿ, ನಾನು ಯಾವಾಗಲೂ ಹೇಳ್ತಿಲ್ಲ, ಒಂದು ನಂಬರ್ ಇದೆ, ನಮ್ಗೆ ಯಾವ್ದು ಗೊತ್ತಿಲ್ಲ ಸರ್, ಎಕ್ಸ್ ಅಂತ ಇಟ್ಕೊಳ್ಳಿ. ಓಕೆ, ಎಕ್ಸ್ ಅಂತ ನಾನು ಅನ್ಕೊಂಡೆ. ಆ ನಂಬರ್ನ ರೆಡ್ಯೂಸ್ಡ್ ಬೈ ಎಂಟು ಅಂದರೆ ಆ ನಂಬರಲ್ಲಿ ಎಂಟನ್ನು ಕಡಿಮೆ ಮಾಡಿದರೆ, ಓಕೆ ಎಕ್ಸ್ ಅಂತ ಒಂದು ನಂಬರ್ ಇದೆ, ಅದರಲ್ಲಿ ಎಷ್ಟು ಕಡಿಮೆ ಮಾಡ್ತಾ ಇದ್ದಾನೆ? ಎಂಟು ಕಡಿಮೆ ಮಾಡ್ತಾ ಇದ್ದಾನೆ ಸರ್. ಹಾಗಾದರೆ ಎಷ್ಟು ಬರ್ತಾ ಇದೆ ಅಷ್ಟು ಕಡಿಮೆ ಮಾಡಿದಾಗ? ಇಪ್ಪತ್ತಾರು ಕೊಟ್ಟು ಬಿಟ್ಟಿದ್ದಾನೆ ಅವನೇ. ಇಷ್ಟೇ, ಇಷ್ಟು ಬರೆಯೋಕೆ ಬಂದರೆ ಮುಗೀತು. ಹಾಗಾಗಿ ಎಂಟನ್ನು ಆ ಸೈಡ್ ಕಳಿಸಿ ನಿಮಗೇನು ಕಂಡುಹಿಡಿಬೇಕು? What is the number, ಆ ನಂಬರ್ನ ಕಂಡುಹಿಡಿ ಅಂತ ಕೇಳ್ತಿದ್ದಾರೆ. So simple, x is equal to ನೋಡಿ ಮೈನಸ್ ಎಂಟಿದೆ, ಆ ಸೈಡ್ ಹೋದ್ರೆ ಏನಾಗುತ್ತೆ ಸರ್? ಪ್ಲಸ್ ಎಂಟಾಗುತ್ತೆ, ಪ್ಲಸ್ ಎಂಟು. ಹಾಗಾದರೆ ಎಕ್ಸ್ is equal to ಇಪ್ಪತ್ತಾರಲ್ಲಿ ಎಂಟು ಕೂಡಿಸ್ರೆ ಎಷ್ಟಾಗುತ್ತೆ? ಮೂವತ್ತ್ನಾಲ್ಕು. ಹಾಗಾಗಿ ಆನ್ಸರ್ ಏನು ಬರುತ್ತೆ? ತರ್ಟಿ ಫೋರ್. ನೋಡಿ students, fifteen questions most easiest question paper. ನಿನ್ನೆದು ತುಂಬ ಈಸಿ ಇತ್ತು, ಇವತ್ತಿಂದು ಇನ್ನೂ ಈಸಿ ಇದೆ. ಸೊ I hope ನಿಮ್ಗೆ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ಲಾಸ್ಟ್ ಇಯರ್ಸ್ ಯಾವ ಥರ ಬಂದಿದ್ದು ಕ್ವಶನ್ ಪೇಪರ್ ತುಂಬ ಈಸಿ ಇರುತ್ತೆ. ನಾವೇನು ಡೈಲಿ ಕ್ಲಾಸಲ್ಲಿ ಹೇಳ್ತಾ ಇದ್ದೀನಿ ಆ ಥರ ನೋಡ್ಕೊಳ್ಳಿ, ಇದೇ ಥರ ಕ್ವಶನ್ ಪೇಪರ್ಗಳನ್ನು ಸಾಲ್ವ್ ಮಾಡ್ತೀನಿ. ಸೊ I hope ನಿಮ್ಗೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಪ್ಲೀಸ್ ಸ್ಟೂಡೆಂಟ್ಸ್ ನೋಡಿ, ಇನ್ನೂ ಯಾರ್ಯಾರು ಹಿಂದಿನ ಕ್ವಶನ್ ಪೇಪರ್ ನೋಡಿಲ್ಲ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಹೋಗ್ಬಿಟ್ಟು ಎಲ್ಲ ಕ್ವಶನ್ ಪೇಪರ್ಗಳನ್ನ ನೋಡಿ ಪ್ರಾಕ್ಟೀಸ್ ಮಾಡಿ. ಅದ್ರ ಜೊತೆಗೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಯೂಟ್ಯೂಬ್ ಬೆಲ್ ಐಕನ್ನ ಒತ್ತಿ. ಅದ್ರ ಜೊತೆಗೆ ನಿಮಗೆ ನೋಟಿಫಿಕೇಶನ್ ಬರ್ತಾ ಹೋಗುತ್ತೆ. ಸೊ I think ನಿಮ್ಗೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ನೆಕ್ಸ್ಟ್ ಇದೇ ಥರ ಒಂದು ಹೊಸ ವಿಡಿಯೋ ಜೊತೆಗೆ ಮತ್ತೆ ಭೇಟಿ ಆಗೋಣ. ಅದಕ್ಕಿಂತ ಇನ್ನೊಂದು ಅನೌನ್ಸ್ಮೆಂಟ್ ಇದೆ, ಗ್ರೂಪ್ ಡಿ ಕ್ವಶನ್ ಪೇಪರ್ ಕೂಡ ನಾನು ಸಾಲ್ವ್ ಮಾಡ್ಬೇಕಂತ ಇವಾಗ ಟ್ರೈ ಮಾಡ್ತಾ ಇದ್ದೀನಿ. ಆಲ್ರೆಡಿ ಕ್ವಶನ್ ಪೇಪರ್ ಕಲೆಕ್ಟ್ ಮಾಡಿದ್ದೀನಿ. ಸೊ ಇನ್ನು ಆದಷ್ಟು ಜಲ್ದಿ ಏನು ಗ್ರೂಪ್ ಡಿ ಕ್ವಶನ್ ಪೇಪರ್ ಕೂಡ ಒಂದು ಬರ್ತಾ ಇರುತ್ತೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. So thank you so much, have a nice day.